ಬಟ್ ಒಂದಷ್ಟು ಜನ ಹೇಳೋರು ನನಗೆ, ಇವಾಗ ನಿನ್ನ ತಮ್ಮ ಓದಬೇಕಾದ್ರೆ ಅದೇ ಕಾಲೇಜಲ್ಲಿ ಹೋಗ್ಬಿಟ್ಟು ಎಕ್ಸಾಮ್ ಬರೀತೀಯಲ್ವಾ, ನಿನಗೆ ಒಂಥರ ನಾಚಿಕೆ ಆಗಲ್ವಾ ಅನ್ನೋ ಥರ ಎಲ್ಲ ಕೇಳ್ತಾಯಿದ್ರು. ನಾನು ಹೇಳಿದೆ, ಓದೋಕ್ಕೆ ಬರೆಯೋಕ್ಕೆಲ್ಲ ತಮ್ಮ ಆದ್ರೇನು ಅಣ್ಣ ಆದ್ರೇನು ಅವ್ರ ಕ್ಲಾಸಲ್ಲಿ ಕೂತ್ಕೊಂಡ್ರೆ ಓದಿದ್ರೇನು ಮಾನ ಮರ್ಯಾದೆ ಹೋಗ್ಬಿಡುತ್ತಾ? ನಮ್ಮಪ್ಪ ರೈತ, ಅಷ್ಟೆಲ್ಲ ಖರ್ಚು ಮಾಡೋಷ್ಟು ಕೆಪಾಸಿಟಿನೂ ಇರಲಿಲ್ಲ, ನಾವು ಅಷ್ಟು ಖರ್ಚು ಮಾಡ್ತಿರ್ಲಿಲ್ಲ. ಹಂಗಾಗಿ ಹೀಗೆಲ್ಲ ಓಡಾಡಿ ಓಡಾಡಿ ನಾನು ಎಷ್ಟು ಸ್ಪೀಡಾಗಿ ನಡೀತಾ ಇದೆ ಅಂದರೆ ನನ್ನ ಸ್ಪೀಡನ್ನು ಯಾರೂ ಕ್ರಾಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಟೈಲರಿಂಗ್ ಕಲಿಬೇಕು ಅಂತ ನನಗೆ ಮಿಷಿನ್ ಕೊಡಿಸಿ ಅಂತ ಹೇಳಿದ್ರೆ ಕೊಡಿಸ್ತಾ ಇಲ್ಲ ಅವರು. ನನಗೆ ಟೈಲರಿಂಗ್ ಕಲಿಯೋ ಹುಚ್ಚು, ಅವ್ರು ಮಿಷಿನ್ ಕೊಡಿಸಿದ್ರೆ ಕೊಡಿಸಿರ್ಲಿಲ್ಲ. ಆಮೇಲೆ ನಾನೇನು ಮಾಡಿದೆ, 3 ದಿನ ಉಪವಾಸ ಸತ್ಯಾಗ್ರಹ ಮಾಡಿ, ಕಾಡಿ ಬೇಡಿ ಏನೋ ಮಾಡಿ ರಾಗಿ ಎಲ್ಲ ಮಾರ್ಬಿಟ್ಟು ನನಗೆ ಒಂದು ಟೈಲರಿಂಗ್ ಮಿಷಿನ್ ಕೊಡಿಸಿದ್ರು. ಸೊ ಆ ಟೈಲರಿಂಗ್ ಮಿಷಿನ್ ಅದೇ. ಚೇಂಜ್ ಮಾಡ್ತೀನ ಏನು ಕತೆ ಅಂತ ಗೊತ್ತಿಲ್ಲ. ಮನೆಯೆಲ್ಲ ಹುಡುಕಿ ಹುಡುಕಿ ಸಾಕಾಯಿತು, ಮನೆ ಸಿಗ್ತಾ ಇಲ್ಲ. ಆಮೇಲೆ ವೀಲ್ ಚೇರಲ್ಲಿ ಇದ್ದೀವಿ ಅಂತಲೂ ಹಿಂದೆ ಮುಂದೆ ನೋಡ್ತಾರೆ ಜನ, ಯಾಕೆ ಹಂಗೆ ನೋಡ್ತಾರೆ ಗೊತ್ತಿಲ್ಲ. ಎಲ್ಲೋ ನಮ್ಗೆ ಅಡ್ಜಸ್ಟ್ ಆಗುವಂಥ ಓನರ್ಗಳು ಸಿಗಬೇಕು. ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಈ ಮನೆ ಯಾವಾಗ ಚೇಂಜ್ ಮಾಡ್ತೀನೋ ಅದು ಗೊತ್ತಿಲ್ಲ ನನಗೆ. 2-3 ದಿನದಲ್ಲಿ ಒಂದು ಬ್ಲೌಸ್ ಹೊಲಿಯೋದನ್ನ ಹೇಳ್ಕೊಟ್ರು. ಹೆಂಗೆ ಅಂದರೆ ನನಗೆ ಇವತ್ತು ಅಷ್ಟೇ ನಾನು ಟೇಪ್ ಹಿಡಿದ್ಬಿಟ್ಟು ಮೆಜರ್ಮೆಂಟ್ ಮಾಡಲ್ಲ, ಬ್ಲೌಸ್ ಹಿಡ್ಬಿಟ್ಟು ಮೆಜರ್ಮೆಂಟ್ ಮಾಡೋದು ನಾನು. ಯಾರು ನಂಬ್ತಾರ, ನಗ್ತಾರೆ ನನಗೆ, ನೀನು ಬ್ಲೌಸಿಂದ ಇದನ್ನು ಹೊಲಿತಿದ್ಯಲ್ಲ, ಇನ್ನೊಂದು ಬ್ಲೌಸ್ ಹೊಲಿತೀಯಲ್ಲ ಅಳತೆ ಮಾಡ್ತೀರಾ, ಅದು ಹೆಂಗೆ ಟೇಪ್ ಇಲ್ದೇನೆ ಹೊಲಿತೀಯ ಅಂತ. ನನಗೆ ಅದು ಅಭ್ಯಾಸ ಆಗ್ಬಿಡ್ತು. ಹೌದು, ಇದೆಲ್ಲ ಮಾಡೋದ್ನೆಲ್ಲ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ. ಸದ್ಯ ಯೂಟ್ಯೂಬ್ ಚಾನಲ್ ಒಂದು ರನ್ನಿಂಗ್ ಮಾಡೋಷ್ಟು ಒಂದು ಜ್ಞಾನ ಇದೆ ಸದ್ಯಕ್ಕೆ. ಅದು ಒಂದು. ಆಮೇಲೆ BCom ಮಾಡಿದ್ದೀನಿ, ಹಂಗಾಗಿ ಸ್ವಲ್ಪ ಇಂಗ್ಲೀಷೆಲ್ಲ ಓದೋಕ್ಕೆ ಬರೆಯೋಕ್ಕೆ ಗೊತ್ತು. ಇಂಗ್ಲೀಷ್ ಸಬ್ಜೆಕ್ಟು ನಮಗೆ ಪ್ರಾಬ್ಲಮ್ಮೇ ಆಗ್ತಿರ್ಲಿಲ್ಲ, ಬಟ್ ಅಕೌಂಟ್ಸ್ ತಲೆಗೆ ಹೋಗ್ತಿರ್ಲಿಲ್ಲ. ಕೆಲವೊಂದು ಅಕೌಂಟ್ಸ್ ಎಲ್ಲ ನಾನು backup ಉಳಿಸ್ಕೊಂಡು ಉಳಿಸ್ಕೊಂಡು 2 ವರ್ಷ ಕ್ಲಿಯರ್ ಮಾಡಿರೋದು. ಬಟ್ ಅಂತೂ ಇಂತೂ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಪ್ಪ. ಇರ್ಬೇಕು ಹೇಳಿ, ಬೆಡ್ ರಿಡನು ನಾನು ಆಕ್ಸಿಡೆಂಟ್ ಆದಮೇಲೆ ಈಗ ಒಂದು 3 ವರ್ಷದ ಹಿಂದೆ ಎಕ್ಸಾಮ್ ಬರೀಬೇಕು, ಏನು ಓದ್ಬೇಕು ಹೇಳಿ ನಾನು. ಅಯ್ಯೋ, ನಾನು ಬೆಡ್ ಮೇಲೆ ಕೂತ್ಕೊಂಡು ಒಂದಷ್ಟು ಬುಕ್ಸ್ ಎಲ್ಲ ತರಿಸ್ಕೊಂಡು ಅದನ್ನು ಓದಿ, ಅಕೌಂಟ್ ಸಬ್ಜೆಕ್ಟ್ ಬೇರೆ ಅದು. ಸೊ ಎಲ್ಲ ಓದಿದೆ, ಹೋಗಿ ಬರೆದೆ, ಮತ್ತು ನಾ ಅದು ಪಾಸಾಯಿತು. Hi, hello, good morning. ಇವತ್ತು ಬೆಡ್ಡಿಂದನೇ ಎದ್ದಾದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿನ್ನೆ ವೀಡಿಯೋನ ನಾನು ಎಡಿಟಿಂಗ್ ಮಾಡಿ ರಾತ್ರಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಬೆಳಗ್ಗೆನೇ ಎದ್ದು ವೀಡಿಯೋ ಎಡಿಟಿಂಗ್ ಮಾಡಿ, ಮತ್ತು ಫೋಟೋಸು ಅದು ಇದು, ಮತ್ತು ತಮ್ನೇಲೆಲ್ಲ ಸರಿಯಾಗಿ ಹಾಕೋಕ್ಕಾಗಲ್ಲ. ಯಾವಾಗಾರು ಅಪರೂಪಕ್ಕೆ ಒಂದೊಂದು ವೀಡಿಯೋಗೆ ತಮ್ನೇಲ್ ಹಾಕ್ತೀನಿ. ತಮ್ನೇಲು ಕ್ರಿಯೇಟ್ ಮಾಡೋದು ಸ್ವಲ್ಪ ಮಟ್ಟಿಗೆ ಗೊತ್ತು, ಅಂದರೆ ತುಂಬ ತಿಳ್ಕೊಂಡಿಲ್ಲ. ಆದಷ್ಟು ಒಂದು ವೀಡಿಯೋ ನೋಡೋಷ್ಟು ವೀಡಿಯೋ ಎಡಿಟಿಂಗ್ ಆಗಿರ್ಬೋದು, ತಮ್ನೇಲ್ ಕ್ರಿಯೇಟ್ ಆಗಿರ್ಬೋದು, ಇದೆಲ್ಲ ಮಾಡೋದನ್ನೆಲ್ಲ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೀನಿ. ಸದ್ಯ ಯೂಟ್ಯೂಬ್ ಚಾನಲ್ ಒಂದು ರನ್ನಿಂಗ್ ಮಾಡೋಷ್ಟು ಒಂದು ಜ್ಞಾನ ಇದೆ ಸದ್ಯಕ್ಕೆ. ಅದು ಒಂದು. ಆಮೇಲೆ BCom ಮಾಡಿದ್ದೀನಿ, ಹಂಗಾಗಿ ಸ್ವಲ್ಪ ಇಂಗ್ಲೀಷೆಲ್ಲ ಓದೋಕ್ಕೆ ಬರೆಯೋಕ್ಕೆ ಗೊತ್ತು.
ಬಟ್ ಮಾತಾಡೋಕ್ಕೆ ಬರಲ್ಲ ಅಷ್ಟೆ. ನನಗೆ ಹೇಳೋದೆಲ್ಲ ಮಾತಾಡೋದು, ಅವ್ರು ಬೇರೆಯವರೆಲ್ಲ ಮಾತಾಡಿ ಹೇಳೋವಂಥ ಪದಗಳಾಗಿರ್ಬೋದು ಎಲ್ಲನೂ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಆದರೆ ಏನು ಮಾಡೋದು, ನನಗೆ ರಿಟರ್ನ್ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಸೊ ಹಂಗಾಗಿ ಅರ್ಥ ಮಾಡ್ಕೊಳಕ್ಕಾದ್ರೂ ಬರುತ್ತಲ್ಲ, ಇಷ್ಟಾದರೂ ಕಲ್ತಿದ್ದೀವಿ ಅಂತ ಒಂದು ಖುಷಿಯಿಂದ ಹೇಳ್ಕೊಬೋದು. ಗೌರ್ಮೆಂಟ್ ಕಾಲೇಜು ಸ್ಕೂಲ್ಗಳಲ್ಲಿ ಓದಿ ನಿಜವಾಗ್ಲೂ ಡಿಗ್ರಿ ಫಸ್ಟ್ ಇಯರ್ ಹೋದಾಗ ನಾನು ನಮ್ಮ ಇಂಗ್ಲೀಷ್ ಮೀಡಿಯಮ್ಮು ಪಾಠ ಮಾಡ್ತಾಯಿದ್ರು, ಅವ್ರ ಪಾಡಿಗೆ ಅವರು ಕ್ಲಾಸ್ ತಗೊಂಡಾಗ ನಮಗೆ ನಿದ್ದೆ ಬರ್ತಾ ಇರೋದು. ನಾವು ಯಾವ ದೇಶದಲ್ಲಿದ್ದೀವಿ ಅಂತಲೇ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ಇಂಗ್ಲೀಷು ಒಂದು ಪದನೂ ಬರ್ತಾಯಿರಲಿಲ್ಲ. Government high school, primary school ಕೂಡ ಗೌರ್ಮೆಂಟ್ ಸ್ಕೂಲು, ಅಲ್ಲೂ ಕನ್ನಡ ಇಂಗ್ಲೀಷ್ ಅಷ್ಟು ಇದಾಗ್ತಾಯಿರಲಿಲ್ಲ. ಹೈಸ್ಕೂಲು ಗೌರ್ಮೆಂಟ್ ಸ್ಕೂಲು, ಮತ್ತು PUCನೂ ಕೂಡ ಗೌರ್ಮೆಂಟ್ ಕಾಲೇಜು. ಅವಾಗ ತಾನೇ ಸ್ಟಾರ್ಟ್ ಆಗ್ತಿತ್ತು ದೊಡ್ಡೇರಿ ಹತ್ರ ಹೇಳಬೇಕು ಅಂದರೆ. ಆ ದೊಡ್ಡೇರಿ ಹತ್ರ ನಮ್ಮದು ಹೈಸ್ಕೂಲ್ ಇದ್ದಿದ್ದು. ಹೈಸ್ಕೂಲ್ ಮುಗ್ದ್ಬಿಟ್ಟು ಅದೇ ಫಸ್ಟ್ ಬ್ಯಾಚು ನಮ್ಮದು. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ PUC, ಮತ್ತು ನೀವು ಹೋದರೆ ಇನ್ಯಾರನ್ನು ಸೇರಿಸ್ಕೊಳ್ಳೋದು ಅಂತೇಳ್ಬಿಟ್ಟು ಎಲ್ಲ ಅಲ್ಲೇ ಹಿಡ್ಕೊಬಿಟ್ರು ನಮ್ಮನ್ನು. ದೊಡ್ಡೇರಿ ಕಾಲೇಜ್ಗೆ ಸ್ಟಾರ್ಟಿಂಗಲ್ಲಿ ಸೇರ್ಕೊಂಡಿದ್ದಾಯಿತು. PU 2 ವರ್ಷ ಅಲ್ಲಿ ಮುಗಿಸ್ದೆ ನಾನು. ಮತ್ತು ಡಿಗ್ರಿ ಕಾಲೇಜಿಗೆ ಬಿಡದಿಗೆ ಹೋದೆ. ಆ್ಯಕ್ಚುಲಿ ಒಂದು 2-3 ತಿಂಗಳು ಲೇಟಾಗಿ ಹೋಗಿದ್ದು ಕಾಲೇಜಿಗೆ. ಅದು ಕಾಲೇಜ್ ಕಳಿಸ್ಬಾರ್ದು ಅನ್ನೋದಿತ್ತು ನಮ್ಮ ಮನೇಲಿ. ಎಲ್ರಿಗೂ ಭಯ ಇದ್ದೇ ಇರುತ್ತಲ್ವ, ಹಳ್ಳಿ ಸೈಡು ಹೆಣ್ಮಕ್ಳುಗಳನ್ನ ಓದಿಸಿದ್ರೆ ಯಾವ ಥರ ಆಗುತ್ತೆ ಅಂತ. ಸೊ ಎಲ್ಲ ಸಿಚುವೇಶನು ಹಾಗೆ ಇರುತ್ತೆ. ಈಗಿನ ಕಾಲದಲ್ಲಂತೂ ನಮ್ಮ ಕಾಲಕ್ಕಿಂತ ತುಂಬ ಕಾಲ ಬದಲಾಗಿದೆ. ಇವಾಗೆಲ್ಲ ಹೈಸ್ಕೂಲಲ್ಲೇ ಲವ್ ಶುರು ಹಚ್ಕೊಬಿಡ್ತಾರೆ. ಸೊ ಹಿಂಗೂ ಇದೆ ಕತೆ. ಎಲ್ಲನೂ ಮೀರಿ ಬಂದಿದ್ದೀವಿ ಇವತ್ತು ಇಲ್ಲಿಗೆ. ಸೊ ನಾನು ಓದಿದ್ದೆಲ್ಲ ಗೌರ್ಮೆಂಟು ಸ್ಕೂಲು ಕಾಲೇಜ್ಗಳಲ್ಲಾಗಿರೋದ್ರಿಂದ ಇಂಗ್ಲೀಷು ಸರಿಯಾಗಿ ಅರ್ಥನೇ ಆಗ್ತಿರ್ಲಿಲ್ಲ. ಡಿಗ್ರಿ ಫಸ್ಟ್ ಇಯರ್ ಹೋದಾಗಂತೂ ನಿಜವಾಗ್ಲೂ ಅವ್ರು ಏನು ಮಾಡ್ತಾಯಿದ್ದಾರೋ ಗೊತ್ತಾಗ್ತಿಲ್ಲ. ನಾವಂತೂ ಕ್ಲಾಸಲ್ಲೆಲ್ಲ ಬರೀ ನಿದ್ದೆ ಮಾಡ್ತಾಯಿದ್ದಿದ್ದೆ ಅಷ್ಟೇ, ಒಂಚೂರು ಅರ್ಥ ಆಗ್ತಿರ್ಲಿಲ್ಲ. ಬಟ್ ಇಂಗ್ಲೀಷ್ ಸಬ್ಜೆಕ್ಟ್ ಮಾತ್ರ ಯಾವತ್ತೂ ಫೇಲ್ ಮಾಡ್ಕೊಂಡಿಲ್ಲ. ಡಿಗ್ರಿ ಎಲ್ಲ ಇದರೊಳಗೂ ಸೆಮ್ಮಲ್ಲೂ ಇಂಗ್ಲೀಷ್ ಮಾತ್ರ ಪಾಸ್ ಆಗ್ತಾಯಿತ್ತು. ಅಟ್ಲೀಸ್ಟ್ ಅದು ಒಂದು 40-45 ಮೇಲೆ ಹೋಗ್ತಾಯಿತ್ತು. ಇಂಗ್ಲೀಷ್ ಸಬ್ಜೆಕ್ಟು ನಮಗೆ ಪ್ರಾಬ್ಲಮ್ಮೇ ಆಗ್ತಿರ್ಲಿಲ್ಲ. ಬಟ್ ಅಕೌಂಟ್ಸ್ ತಲೆಗೆ ಹೋಗ್ತಿರ್ಲಿಲ್ಲ. ಕೆಲವೊಂದು ಅಕೌಂಟ್ಸ್ ಎಲ್ಲ ನಾನು backup ಉಳಿಸ್ಕೊಂಡು ಉಳಿಸ್ಕೊಂಡು 2 ವರ್ಷ ಕ್ಲಿಯರ್ ಮಾಡಿರೋದು. ಬಟ್ ಅಂತೂ ಇಂತೂ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಪ್ಪ. ನಿಜ ಡಿಗ್ರಿ ಯಾಕೆ ಕಂಪ್ಲೀಟ್ ಮಾಡ್ಕೊಂಡೆ ಅಂದರೆ, ಇಷ್ಟೊಂದು ಕಷ್ಟಪಟ್ಟು ಓದಿದ್ದೀವಿ, ಅಟ್ಲೀಸ್ಟ್ backup ಇರೋದನ್ನ ಮಾನ ಮರ್ಯಾದೆ ಹೋಗುತ್ತೆ ಅಂತ ಎಕ್ಸಾಮ್ ಬರೀದೇ ಇದ್ದರೆ ನಮ್ಮ ಡಿಗ್ರಿ ಲೈಫೇ ವೇಸ್ಟ್ ಆಗಿಬಿಡುತ್ತೆ. ಮತ್ತು ಇವಾಗ ಹೋಗಿ ನನ್ನ ಡಿಗ್ರಿ ಬರೆಯೋಕ್ಕಾಗುತ್ತಾ, ಎಕ್ಸಾಮ್ ಬರೆಯೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಸೊ ಹಂಗಾಗಿ ಇನ್ನೊಂದು ಕತೆ ನಡೀತು. ಈಗ 2-3 ವರ್ಷದ ಹಿಂದೆ ಮತ್ತೊಂದು ಎಕ್ಸಾಮ್ ಬರೆದೆ ನಾನು. ಹೆಂಗೆ ಅಂತ ಹೇಳ್ತೀನಿ ನೋಡಿ. ಇಂಟರ್ನಲ್ ಮಾರ್ಕ್ಸ್ ಎಲ್ಲ ಕೊಡ್ತಾರೆ ನಮಗೆ ಡಿಗ್ರಿ ಇದರೊಳಗೆಲ್ಲ. ಸೊ ಇಂಟರ್ನಲ್ ಮಾರ್ಕ್ಸಲ್ಲಿ ಅದು ಗೊತ್ತಾಗಿಲ್ಲ ನನಗೆ, ಒಂದು subject ಪಾಸಾಗಿದೆ ಅಂತ ಅಂದ್ಕೊಬಿಟ್ಟಿದ್ದೀನಿ, ಬಟ್ ಪಾಸಾಗಿಲ್ಲ ಅದು. ನಾನು ಮತ್ತೆ ಎಲ್ಲ ವಿಚಾರಿಸಾದ್ಮೇಲೆ ಗೊತ್ತಾಯಿತು ಆ subject ಪಾಸಾಗಿಲ್ಲ ಅಂತ.
ದೇವರೇ, ಹೆಂಗೆ ಭಯ ಆಗಿರ್ಬೇಕು ಹೇಳಿ. ಬೆಡ್ ರಿಡನು ನಾನು ಆಕ್ಸಿಡೆಂಟ್ ಆದಮೇಲೆ ಈಗ ಒಂದು 3 ವರ್ಷದ ಹಿಂದೆ ಎಕ್ಸಾಮ್ ಬರೀಬೇಕು, ಏನು ಓದ್ಬೇಕು ಹೇಳಿ ನಾನು? ಅಯ್ಯೋ, ನಾನು ಬೆಡ್ ಮೇಲೆ ಕೂತ್ಕೊಂಡು ಒಂದಷ್ಟು ಬುಕ್ಸ್ ಎಲ್ಲ ತರಿಸ್ಕೊಂಡು ಅದನ್ನು ಓದಿ, ಅಕೌಂಟ್ ಸಬ್ಜೆಕ್ಟ್ ಬೇರೆ ಅದು. ಸೊ ಎಲ್ಲ ಓದಿದೆ, ಹೋಗಿ ಬರೆದೆ, ಮತ್ತು ಅದು ಪಾಸಾಯಿತು. ಯಪ್ಪ, ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಇಷ್ಟು ವರ್ಷ ಮರ್ತೋಗ್ಬಿಟ್ಟಿದ್ದೀನಿ, ಡಿಗ್ರಿ ಲೈಫೇ ಮರ್ತೋಗ್ಬಿಟ್ಟಿದ್ದೀನಿ. 8-9 ವರ್ಷದ ಮೇಲೆ ಆಗಿಬಿಟ್ಟಿದೆ ಆಲ್ರೆಡಿ. ಈಗ ಹೋಗಿ ಎಕ್ಸಾಮ್ ಬರೀಬೇಕು ಸಡನ್ನಾಗಿ ಅಂದಾಗ ಹೆಂಗಾಗಿರ್ಬೇಕು ಅದು. ಬೆಡ್ ರಿಡನು ಲೈಫು ಪೂರ್ತಿ ಹೋಯ್ತಲ್ಲ ಅಂತ ಡಿಪ್ರೆಷನ್ ಲೆವೆಲ್ಗೆ ಹೋಗಿರೋಳು, ಒಂದು ಎಕ್ಸಾಮ್ ಬರೀಬೇಕು ಡಿಗ್ರಿದು, ಒಂದು subject ಪಾಸ್ ಆಗಿಲ್ಲ ಅಂದಾಗ ಹೆಂಗಾಗಿರ್ಬೇಕು ನನಗೆ. ಹೋದೆ, ಬರೆದೆ, ಬಟ್ ಪಾಸ್ ಆಯಿತು. ಒಳ್ಳೆ ಮಾರ್ಕ್ಸ್ ಏನೋ 52 ಏನೋ ಬಂದಿತ್ತು. ತುಂಬ ಖುಷಿ ಆಯಿತು, ಅಬ್ಬಾ ಡಿಗ್ರಿ ಕಂಪ್ಲೀಟ್ ಆಯ್ತಲ್ಲ. ನಾನು ಡಿಗ್ರಿ ಕಂಪ್ಲೀಟ್ ಆಗಿದೆ ಅಂತ ಅಂದ್ಕೊಂಡು ಒಂದು ಸಬ್ಜೆಕ್ಟು ಆ ಇಂಟರ್ನಲ್ ಮಾರ್ಕ್ಸಿಂದನೇ ಕನ್ಫ್ಯೂಷನ್ ಆಗಿರೋದು ನಮಗೆ. ಸೊ ಆ ಇಂಟರ್ನಲ್ ಮಾರ್ಕ್ಸು ಆ್ಯಡ್ ಮಾಡಿದ್ರೆ ಅಷ್ಟು ಮಾರ್ಕ್ಸ್ ಬರ್ತಾಯಿಲ್ಲ, ಅದು ಪಾಸಾಗಿಲ್ಲ ಅಂತ ಹೇಳಿದ್ರು. ಆವಾಗ ಏನು ಮಾಡಿದೆ, ಸರಿ ಅಂದ್ಬಿಟ್ಟು ಹೋಗಿ ಎಕ್ಸಾಮ್ ಬರೆದಿದ್ದು. ಸೊ ಡಿಗ್ರಿ ಲೈಫ್ ಅಂತೂ ಕಂಪ್ಲೀಟ್ ಮಾಡ್ಕೊಂಡೆ. ಬಟ್ ಒಂದಷ್ಟು ಜನ ಹೇಳೋರು ನನಗೆ, ಇವಾಗ ನಿನ್ನ ತಮ್ಮ ಓದಬೇಕಾದ್ರೆ ಅದೇ ಕಾಲೇಜಲ್ಲಿ ಹೋಗ್ಬಿಟ್ಟು ಎಕ್ಸಾಮ್ ಬರೀತೀಯಲ್ವಾ, ನಿನಗೆ ಒಂಥರ ನಾಚಿಕೆ ಆಗಲ್ವಾ ಅನ್ನೋ ಥರ ಎಲ್ಲ ಕೇಳ್ತಾಯಿದ್ರು. ನಾನು ಹೇಳಿದೆ, ಓದೋಕ್ಕೆ ಬರೆಯೋಕ್ಕೆಲ್ಲ ತಮ್ಮ ಆದ್ರೇನು ಅಣ್ಣ ಆದ್ರೇನು ಅವ್ರ ಕ್ಲಾಸಲ್ಲಿ ಕೂತ್ಕೊಂಡೇನು ಓದಿದ್ರೇನು ಮಾನ ಮರ್ಯಾದೆ ಹೋಗ್ಬಿಡುತ್ತಾ? ಮೇನ್ ಇಂಪಾರ್ಟೆಂಟು ನಮ್ಮ ಗುರಿ ತಲುಪಬೇಕಾಗಿರೋದು. ಯಾರೋ ಇದ್ದಾರೆ ನಮ್ಮನ್ನು ಆಡ್ಕೊತಾ ಇದ್ದಾರೆ ಅಂದರೆ ನಮ್ಮ ಜೀವನನೇ ಮಾಡೋಕ್ಕಾಗಲ್ಲ. ಸೊ ಅದನ್ನು ಯಾರು ಮೈಂಡಿಗೆ ಹಚ್ಕೋಬಾರ್ದು. ನನ್ನ ತಮ್ಮ ಅದೇ ಕಾಲೇಜು ಅದೇ ಸೆಂಟ್ರು ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಿದ್ದ. ನಾನು ರಿಪೀಟೆಡ್ ಎಕ್ಸಾಮ್ನ ನಾನು ಅಲ್ಲೇ ಬರೆದಿದ್ದು. ನನಗೇನೂ ಅನಿಸ್ತಾನೆ ಇರಲಿಲ್ಲ, ಯಾಕಂದರೆ ನನ್ನ ಡಿಗ್ರಿ ಪಾಸ್ ಆಗಲೇಬೇಕಾಗಿತ್ತು. ಸೊ ಅದು ಯಾಕಂದರೆ ಕಷ್ಟದಲ್ಲಿ ಓದಿಸ್ತಿರ್ತಿದ್ರು ಆವಾಗ. ಎಕ್ಸಾಮ್ ಫೀಸೆಲ್ಲ ಕಟ್ಟೋಕ್ಕೆ, ರೀ ಎಕ್ಸಾಮ್ ಎಲ್ಲ ಬರೆಯೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಡಿಗ್ರಿ ಲೈಫ್ ಎಲ್ರಿಗೂ ಗೊತ್ತಿರೋದೇ. ತುಂಬ ಜನ ರೀ ಎಕ್ಸಾಮ್ ಬರೆದ್ಬಿಟ್ಟು ಪಾಸ್ ಮಾಡ್ಕೊಂಡು ಇವತ್ತು ಲೈಫ್ ನಡೆಸ್ತಾ ಇದ್ದಾರೆ. ಬಟ್ ಅದರಲ್ಲಿ ಏನು ತಪ್ಪಿದೆ ರೀ ಎಕ್ಸಾಮ್ ಬರೆಯೋದ್ರಲ್ಲಿ? ಇವಾಗ subject ಫೇಲ್ ಆಯಿತು ಅಂದರೆ ಏನು ಜೀವನ ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊಳಕ್ಕಾಗುತ್ತಾ? ಇಲ್ವಲ್ಲ. ಸೊ ಹಂಗಾಗಿ ನಾನು ಬರೆದು ಎಲ್ಲ ಸಬ್ಜೆಕ್ಟ್ನು ಪಾಸ್ ಮಾಡ್ಕೊಂಡು 2 ವರ್ಷ ಮನೇಲಿ ಇದ್ದಾಗಲೇ ಕ್ಲಿಯರ್ ಮಾಡ್ಕೊಂಡೆ. ಆ ಟೈಮಲ್ಲಿ ನಮ್ಮಮ್ಮ ಹುಷಾರಿಲ್ದಂಗೆ ಆಗಿದ್ದು. ಸೊ ಎಲ್ಲ ಎಕ್ಸಾಮ್ ಪಾಸ್ ಆದಮೇಲೆ ನಮ್ಮಮ್ಮ ಹುಷಾರಿಲ್ದಂಗೆ ಆಗಿದ್ದು. ಆಮೇಲೆ ಎಲ್ಲ ನೋಡ್ಕೊಂಡು 2014 ಎಂಡ್ ಟೈಮಲ್ಲಿ ನಮ್ಮಮ್ಮ ತೀರೋಗಿದ್ದು. ಸೊ ಅದಾದಮೇಲೆ ನಮ್ಮಮ್ಮ ತೀರೋಗಿ 3 ಮಂತ್ಸಿಗೆ ನನಗೆ ಮದುವೆ ನೋಡೋಕ್ಕೆ ಬಂದಿದ್ದು, ಮದುವೆ ಫಿಕ್ಸ್ ಆಯಿತು. ಸೊ 3 ಮಂತ್ಸ್ ಬಿಟ್ಟು ಇನ್ನೊಂದು 4 ಮಂತ್ಸ್ ಆದಮೇಲೆ ಮತ್ತು ಮದುವೆ ಡೇಟೆಲ್ಲ ಹಾಕ್ಸಿ 2015ರಲ್ಲಿ ನನಗೆ ಮದುವೆ ಆಗಿದ್ದು, ಏಪ್ರಿಲ್ 29. ಡಿಗ್ರಿ ಕಾಲೇಜ್ ಅಂತ ಹೇಳಿದ್ರೆ ಕೇತಿಗ್ನಳ್ಳಿ ಕಾಲೇಜು. ಬಿಡದಿಯಿಂದ ಏನಿಲ್ಲ ಅಂದರೂ ಒಂದು 2ರಿಂದ 3 ಕಿಲೋಮೀಟ್ರಷ್ಟು ನಡಿಬೇಕಾಗಿರ್ತಿತ್ತು. ಬಸ್ಗಳಿಲ್ಲ ಅಲ್ಲಿ, ಏನೂ ಇಲ್ಲ. ನಾನು ಬೆಳಗ್ಗೆ ಎದ್ದು ಅಡುಗೆ ಮಾಡಿ ಹೊಲ್ದತ್ರ ಕೊಟ್ಟು ಆಮೇಲೆ ನಾನು ಕಾಲೇಜ್ಗೆ ಹೋಗ್ಬೇಕಾಗಿರ್ತಿತ್ತು. ಬಸ್ಸು ಸಿಗ್ತಾ ಇರಲಿಲ್ಲ, ಇರೋದೇ ಒಂದು ಬಸ್ಸು, ಅದು 9 ಗಂಟೆಗೆ ಇರ್ತಾಯಿತ್ತು. ನಾನು ಡೈಲಿ ಅಡುಗೆ ಮಾಡಿ ಹೊಲ್ದತ್ರ ಕೊಟ್ಟು ಬರೋದೇ ಲೇಟ್ ಆಗಿಬಿಡ್ತಾಯಿತ್ತು. ಹಿಂಗಾಗಿ ನಾನು ಮತ್ತು ಬಸ್ಸು ಸಿಗ್ತಾ ಇರಲಿಲ್ಲ, ಯಾರ್ದಾದ್ರೂ ಗಾಡಿ ಅಡ್ಡ ಹಾಕಿ ಹೋಗ್ಬೇಕಾಗಿರ್ತಿತ್ತು.
ಟೈಮು ಆಗ್ತಾಯಿತ್ತು, ಒಂದೊಂದು ದಿನ ಒಂದೊಂದು ಕ್ಲಾಸೇ ಮುಗ್ದೋಗಿರ್ತಿತ್ತು. ಒಂದು ಪೀರಿಯಡ್ ಮುಗ್ದಾದ್ಮೇಲೆ ಹೋಗ್ತಾಯಿದ್ದೆ. ಮತ್ತು ಬರುವಾಗೂ ಅಷ್ಟೇ, ಬಂದರೆ ಸಾಯಂಕಾಲ ಹಾಲು ಕರಿಬೇಕಾಗಿತ್ತು ಹಸುಗಳಲ್ಲಿ. ಸೊ ಹಾಲು ಡೈರಿಗೆ ಹಾಕ್ಬೇಕಲ್ಲ ಅನ್ನೋ ಒಂದು ರೀಸನಿಂದ ಬೇಗನೆ ಬಂದುಬಿಡ್ತಾಯಿದ್ದೆ. ಬೇಗ ಬಂದು ಊರಿಗೆ ಬಸ್ ಇರ್ತಿರ್ಲಿಲ್ಲ. ನಾನು ಹೆಜ್ಜಾಲ ಗೇಟ್ ಹತ್ರ ಬಂದು ಹೆಜ್ಜಾಲ ಗೇಟಿಂದ ದೊಡ್ಡೇರಿ ಕಡೆ ಬಸ್ಗಳನ್ನ ಹತ್ತಿ, ಕರೇನಹಳ್ಳಿ ಕ್ರಾಸ್ ಅಂತ ಹೇಳ್ತಾರೆ, ಕುರುಬರ ಕರೇನಹಳ್ಳಿ ಅಂತ ಇದೆ ನಮ್ಮೂರ ಪಕ್ಕ. ಸೊ ಆ ಕರೇನಹಳ್ಳಿ ಕ್ರಾಸ್ ಅಂತ ಇದೆ, ಅಲ್ಲಿ ಇಳಿದುಬಿಟ್ಟು ಅಲ್ಲಿಂದ ಒಂದು 3 ಕಿಲೋಮೀಟ್ರು, 3.5 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಗೆ. ಅಲ್ಲಿವರೆಗೂ ನಡೀತಾ ಇದ್ದಿದ್ದೆ ದಿನ. ಬೆಳಗ್ಗೆ ಎದ್ದು ಅಲ್ಲಿ ನಡಿ, ಕಾಲೇಜ್ ಹತ್ರ ನಡಿ, ಇಲ್ಲಿ ಬಂದು ಬಸ್ಗಳು ಸಿಕ್ಕಿಲ್ಲ ಅಂದರೆ ಇಲ್ಲಿ ನಡಿ, ಇದೇ ಕತೆಗಳು. ಆಟೋಗೆಲ್ಲ ಬರೋಕೆ ಅವಾಗೆಲ್ಲ ಚಾರ್ಜಸ್ ಎಲ್ಲ ಆಗ್ತಿತ್ತಲ್ವ. ಸೊ ಕಷ್ಟ, ಅವಾಗ ಜೀವನನೇ ಕಷ್ಟ ಇರ್ತಾಯಿತ್ತು. ನಮ್ಮಪ್ಪ ರೈತ, ಅಷ್ಟೆಲ್ಲ ಖರ್ಚು ಮಾಡೋಷ್ಟು ಕೆಪಾಸಿಟಿನೂ ಇರಲಿಲ್ಲ, ನಾವು ಅಷ್ಟು ಖರ್ಚು ಮಾಡ್ತಿರ್ಲಿಲ್ಲ. ಹಂಗಾಗಿ ಹೀಗೆಲ್ಲ ಓಡಾಡಿ ಓಡಾಡಿ ನಾನು ಎಷ್ಟು ಸ್ಪೀಡಾಗಿ ನಡೀತಾ ಇದೆ ಅಂದರೆ ನನ್ನ ಸ್ಪೀಡನ್ನು ಯಾರೂ ಕ್ರಾಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ನನ್ನ ಜೊತೆ ಯಾರೂ ಬರ್ತಿರ್ಲಿಲ್ಲ. ನಾನು ಒಬ್ಬಳೇ ಬೆಳೆದು ಬೆಳೆದು ಅಭ್ಯಾಸ ಆಗಿ ಇವತ್ತು ಒಬ್ಬಂಟಿಯಾಗಿ ಬದುಕ್ತಾ ಇರೋದು ನಾನು. ಯಾಕಂದರೆ ನನಗೆ ಯಾರೂ ಅಷ್ಟು ಫ್ರೆಂಡ್ಸ್ಗಳಾಗಲಿ ಇದಾಗಲಿ ಯಾರೂ ಇಲ್ಲ ಬಿಡಿ. ನನ್ನ ಸ್ಪೀಡನ್ನ ಯಾರೂ ಕ್ರಾಸ್ ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಅದಕ್ಕೆ ನನ್ನ ಜೊತೆ ಯಾರೂ ನಡ್ಕೊಂಡು ಬರ್ತಿರ್ಲಿಲ್ಲ. ನಾನು ಅಷ್ಟು ಸ್ಪೀಡಾಗಿ ನಡೀತಾಯಿದ್ದೆ. ಹಂಗೆ ನಡೆದು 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 ಇವತ್ತು ನಡೆಯೋಕ್ಕಾಗದೇ ಇರೋ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀನಿ. ಈಗ ನಡೀಲಿಲ್ಲ ಅಂದರೂ ನಾನು ವೀಲ್ ಚೇರ್ ಬೈಕಲ್ಲಿ ಸ್ಪೀಡಾಗಿ ಹೋಗ್ಬಿಡ್ತೀನಿ ಅಷ್ಟೇ. ಈಗ ಒಂದು ಬೇರೆ ಥರ ಆಪ್ಷನ್ ಬಂದಿದೆ, ನೀನು ನಡೆಯೋದು ಬೇಡ ಅಂತ ಹೇಳ್ಬಿಟ್ಟು ದೇವರು ಸ್ಪೀಡಾಗಿ ಗಾಡಿ ಓಡಿಸ್ಕೊಂಡು ಹೋಗುವಂತೆ ಕೊಟ್ಟಿರ್ಬೋದೇನೋ ಗೊತ್ತಿಲ್ಲ. ಅಂದರೆ ನಡೆಯೋ ಸಮಕ್ಕೆ ಒಂದು ಗಾಡಿ ಓಡಿಸೋ ಒಂದು ಲೆವೆಲ್ಗೆ ಕೊಟ್ಟಿರ್ಬೋದು, ಗೊತ್ತಿಲ್ಲ. ಬಟ್ ಅಷ್ಟು ಸ್ಪೀಡಾಗಿ ನಡೀತಾ ಇದೆ, ಅಷ್ಟು ಕೆಲಸಗಳು ಮಾಡ್ತಾಯಿದ್ದೆ. ಒಂದು ಗಂಡು ಮಗು ಮಾಡದೇ ಇರೋ ಕೆಲಸಗಳನ್ನೆಲ್ಲ ಮಾಡಿದ್ದೀನಿ ನಾನು. ಆವಾಗ ಹಂಗಿರ್ತಾಯಿತ್ತು. 2010 to 13 ನನ್ನ ಡಿಗ್ರಿ ಮುಗಿಸಿದ್ದು. ಮತ್ತು 14, 15, 15ರಲ್ಲಿ ಮದುವೆ ಆಗಿದ್ದು. 14 ಎಲ್ಲ ಮನೇಲೇ ಇರ್ತಾಯಿದ್ದೆ. ಮನೇಲಿರೋ ಟೈಮಲ್ಲಿ ಟೈಲರಿಂಗ್ ಕ್ಲಾಸೆಲ್ಲ ಕಲ್ತ್ಕೊಂಡೆ. ಅಯ್ಯೋ, ಟೈಲರಿಂಗ್ ಒಂದು ಹುಚ್ಚು ಕತೆ ಬಿಡಿ. ನನಗೆ ನಮ್ಮ ಮನೇಲಿ ಡಿಗ್ರಿ ಓದಿದೀಯಾ, ಏನು ಟೈಲರಿಂಗ್ ಮಾಡ್ತೀಯಾ, ಅದೊಂಥರ ಡಿಗ್ರಿ ಓದ್ಬಿಟ್ಟು ಮಾಡಿದ್ರೆ ಅದಕ್ಕೇನು ಬೆಲೆ ಇರುತ್ತಾ ಅಂತ ನಮ್ಮಮ್ಮ. ನಾನು ಇಲ್ಲ, ನಾನು ಟೈಲರಿಂಗ್ ಕಲಿಬೇಕು ಅಂತ. ನನಗೆ ಮಿಷಿನ್ ಕೊಡಿಸಿ ಅಂತ ಹೇಳಿದ್ರೆ ಕೊಡಿಸ್ತಾ ಇಲ್ಲ ಅವರು. ನನಗೆ ಟೈಲರಿಂಗ್ ಕಲಿಯೋ ಹುಚ್ಚು, ಅವ್ರು ಮಿಷಿನ್ ಕೊಡಿಸಿ ಅಂದರೆ ಕೊಡಿಸಿರ್ಲಿಲ್ಲ. ಆಮೇಲೆ ನಾನೇನು ಮಾಡಿದೆ, 3 ದಿನ ಉಪವಾಸ ಸತ್ಯಾಗ್ರಹ ಮಾಡಿ, ಕಾಡಿ ಬೇಡಿ ಏನೋ ಮಾಡಿ ರಾಗಿ ಎಲ್ಲ ಮಾರಿಬಿಟ್ಟು ನನಗೆ ಒಂದು ಟೈಲರಿಂಗ್ ಮಿಷಿನ್ ಕೊಡಿಸಿದ್ರು. ಸೊ ಆ ಟೈಲರಿಂಗ್ ಮಿಷಿನ್ ಅದೇ. ನಮ್ಮಪ್ಪ ನಾನು ಮಾರ್ಕೆಟ್ಗೆ ಫಸ್ಟ್ ಟೈಮ್ ಹೋಗಿ SP ರೋಡಲ್ಲಿ ಆ ಟೈಲರಿಂಗ್ ಮಿಷಿನ್ ತಂದಿದ್ದು. ಆವಾಗ 6,900 ರೂಪಾಯಿ ತಗೊಂಡ್ರು ನನಗೆ. ನಿಜವಾಗ್ಲೂ ಆವಾಗ 6,900 ಇತ್ತು, ಇವಾಗೇನೋ ಜಾಸ್ತಿ ಆಗಿರ್ಬೋದೇನೋ ಗೊತ್ತಿಲ್ಲ. ಅದು 2014ರಲ್ಲಿ, 14 ಇಲ್ಲ 13 ಅನಿಸುತ್ತೆ, ಇಲ್ಲ 14 ಅನಿಸುತ್ತೆ. ಸೊ ಆ ಟೈಮಲ್ಲಿ ಆ ಮಿಷಿನ್ ತಗೊಂಡಿದ್ದು. ಬಟ್ ತುಂಬ ವರ್ಕ್ ಆಗಿದೆ ಬಿಡಿ. ಅದನ್ನು ಕಲಿಬೇಕಾದ್ರೆ ನಾನು ಒಬ್ಬೊಬ್ರಿಗೆ ತಲೆ ತಿಂದಿಲ್ಲ. ಒಂದು ಕ್ಲಾಸಿಗೆ ಸೇರ್ಕೊಂಡೆ. ಆ ಕ್ಲಾಸಿಗೆ ಸೇರ್ಕೊಂಡಾದ್ಮೇಲೆ ಅವರು ಸರಿಯಾಗಿ ಹೇಳ್ಕೊಡ್ಲಿಲ್ಲ ನನಗೆ. ಅವ್ರು ನಮ್ಮ ರಿಲೇಟಿವೇ ಆಗಬೇಕು. ಅಂದರೆ ಮಂತ್ಲಿ ಮಂತ್ಲಿ ಚಾರ್ಜಸ್ ಎಲ್ಲ ತಗೋತಾ ಇದ್ರು. ಒಂದು ಹೊಲ್ಗೆ ಹಾಕೋಕ್ಕೂ ಸರಿಯಾಗಿ ಬಿಡ್ತಾ ಇರಲಿಲ್ಲ. ತುಂಬ ಟೈಮ್ ಮಾಡೋರು. ನನಗೆ ತಾಳ್ಮೆ ಇಲ್ಲ, ನನಗೆ ಸ್ವಲ್ಪ ಬೇಗ ತಾಳ್ಮೆ ಕಳ್ಕೊಬಿಡ್ತೀನಿ. ಏನಾದರೂ ಇಂಟ್ರೆಸ್ಟ್ ಇರೋ ವರ್ಕ್ಗಳಲ್ಲಿ ತುಂಬ ಲೇಟ್ ಮಾಡಿಸಿದ್ರು ನನಗೆ ತಾಳ್ಮೆ ತಂದ್ಕೊಳ್ಳೋಕ್ಕಾಗಲ್ಲ, ಅದು ಯಾಕೋ ಗೊತ್ತಿಲ್ಲ ನನಗೆ. ಆಮೇಲೆ ಅವ್ರ ಹತ್ರ ಜಗಳ ಮಾಡ್ಕೊಂಡು 2-3 ತಿಂಗಳು ದುಡ್ಡು ಕೊಟ್ಟಿದ್ದೆ. ಕೊಟ್ಬಿಟ್ಟು ಸರಿಯಾಗಿ ಕಲಿಸಿಲ್ಲ ಅಂದರೆ ಏನು ಮಾಡಬೇಕು? ಹಂಗಾಗಿ ಅಲ್ಲಿಂದ ಜಗಳ ಮಾಡ್ಕೊಂಡು ಬರ್ತೀನಿ. ಮತ್ತು ಇನ್ನೂ ಒಂದು ವಾರ ಮನೇಲಿ ಬಂದಿದ್ಬಿಟ್ಟು ಯಾರೋ ಇನ್ನೊಬ್ರು ಹೇಳ್ತಾರೆ, ಪಕ್ಕದ ಊರಲ್ಲಿ ಈ ಥರ ಕಲಿಸ್ತಾ ಇದ್ದಾರೆ, ನೀವು ಅಮೌಂಟ್ ಕೊಟ್ಟು ಕಲ್ತ್ಕೋಬೋದು ಅಂತ. ನಾನು ಹೋಗಿ ಬರೀ 500 ರೂಪಾಯಿ ಅಷ್ಟೇ ಪೇ ಮಾಡಿದ್ದವರಿಗೆ. ಬರೀ ಒಂದು 2-3 ದಿನದಲ್ಲಿ ಕಲ್ತ್ಬಿಟ್ಟಿದ್ದೀನಿ. 2-3 ದಿನದಲ್ಲಿ ಒಂದು ಬ್ಲೌಸ್ ಹೊಲಿಯೋದನ್ನ ಹೇಳ್ಕೊಟ್ರು. ಹೆಂಗೆ ಅಂದರೆ ನನಗೆ ಇವತ್ತು ಅಷ್ಟೇ ನಾನು ಟೇಪ್ ಹಿಡಿದ್ಬಿಟ್ಟು ಮೆಜರ್ಮೆಂಟ್ ಮಾಡಲ್ಲ, ಬ್ಲೌಸ್ ಹಿಡ್ಬಿಟ್ಟು ಮೆಜರ್ಮೆಂಟ್ ಮಾಡೋದು ನಾನು. ಯಾರು ನಂಬ್ತಾರ, ನಗ್ತಾರೆ ನನಗೆ, ನೀನು ಬ್ಲೌಸಿಂದ ಇದನ್ನು ಹೊಲಿತಿದ್ಯಲ್ಲ, ಇನ್ನೊಂದು ಬ್ಲೌಸ್ ಹೊಲಿತೀಯಲ್ಲ ಅಳತೆ ಮಾಡ್ದಿರಾ, ಅದು ಹೆಂಗೆ ಟೇಪ್ ಇಲ್ದೇನೆ ಹೊಲಿತೀಯ ಅಂತ. ನನಗೆ ಅದು ಅಭ್ಯಾಸ ಆಗ್ಬಿಡ್ತು. ಯಾಕಂದರೆ ನನಗೆ ಓದಿರ್ಬೋದು ಬರ್ದಿರ್ಬೋದು, ಆದರೆ ಇವತ್ತವರೆಗೂ ಟೈಲರಿಂಗು ನನಗೆ ಮೆಜರ್ಮೆಂಟ್ ಮಾಡಿ ಹೊಲಿಯಕ್ಕೆ ಬರಲ್ಲ. ಅದೇನೋ ಗೊತ್ತಿಲ್ಲ, ಒಳ್ಳೆ ಓದದೇ ಇರೋರು ಕಲಿತಾರೆ ನೋಡಿ, ಕುರುಡು ವಿದ್ಯೆ ಥರ ಹಂಗಾಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ. ಓದಿದ್ರೂ ನಂಗೆ ಅರ್ಥನೇ ಆಗ್ತಿಲ್ಲ ಟೇಪ್ ಇಟ್ಕೊಂಡ್ರೆ ಹೆಂಗೆ ಹೊಲಿಬೇಕು ಅನ್ನೋದು. ಸೊ ಹಂಗಾಗಿ ಆ ಥರ ಬ್ಲೌಸ್ ಹೊಲಿಯೋದು ಕಲ್ತ್ಬಿಟ್ಟೆ. ಕಲ್ತಾದ್ಮೇಲೆ ಮಿಷಿನ್ ತಂದ್ಕೊಡಿ ತಂದ್ಕೊಡಿ ಅಂದರೆ ತಂದು ಕೊಡ್ತಾಯಿಲ್ಲ. ಆಮೇಲೆ 3 ದಿನ ಸತ್ಯಾಗ್ರಹ ಮಾಡಿ, ಉಪವಾಸ ಸತ್ಯಾಗ್ರಹ ಅದರಲ್ಲೂ ಮಾಡಿ ಮಿಷಿನ್ ತರಿಸ್ಕೊಂಡೆ. ತರಿಸ್ಕೊಂಡ್ರೆ ಅದೇನೋ ಟೈಟ್ ಆಗಿಬಿಟ್ಟಿದೆ. ಅಯ್ಯೋ, ಅದನ್ನು ಬೆಳಿಗ್ಗೆ ರಾತ್ರಿ ಕೊಟ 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 ಅಂತ ತುಳಿಯೋದು, ಹೋಗಿ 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 ತುಳಿದ್ರೆ ಲೂಸ್ ಆಗುತ್ತೆ ಅಂತ ಹೇಳಿದ್ರು ಯಾರೋ. ಆಯಿಲ್ ಹಾಕೋದು ತುಳಿಯೋದು, ಆಯಿಲ್ ಹಾಕೋದು ತುಳಿಯೋದು, ರಾತ್ರಿ ಎಲ್ಲ ತುಳಿತಾ ಇದ್ದೆ, ಬಿಡ್ತಾ ಇರಲಿಲ್ಲ. ಆಮೇಲೆ ಬ್ಲೌಸ್ ಹೊಲಿಯೋದು ಕಲ್ತಾದ್ಮೇಲೆ ಏನು ಗೊತ್ತಾ, ರಾತ್ರಿ ಎಲ್ಲ ಬ್ಲೌಸ್ ಹೊಲಿಯೋದು ನನಗೆ ಅದೇನೋ ಹುಚ್ಚು. ಆಮೇಲೆ ಊರಲ್ಲಿ ಒಂದಷ್ಟು ಜನ 2 ವರ್ಷದ ಗಂಟ ನಾನು ಬ್ಲೌಸೆಲ್ಲ ಹೊಲ್ಕೊಟ್ಟಿದ್ದೀನಿ ನನ್ನ ಮದುವೆ ಆಗಕ್ಕೆ ಮುಂಚೆ. ಸೊ ಒಂದಷ್ಟು ಜನಕ್ಕೆ ನನ್ನ ಬ್ಲೌಸು ಇಷ್ಟ ಆಯಿತು. ಫಸ್ಟಲ್ಲಿ ತುಂಬ ಮಿಸ್ಟೇಕ್ಸ್ ಆಗ್ತಾಯಿದ್ದು. ಆಮೇಲೆ ಆ ಟೈಮಲ್ಲಿ ನಮ್ಮ ಅಜ್ಜಿ ಒಂದಷ್ಟು ಸೀರೆಗಳಿದ್ದು, ಅವನ್ನೆಲ್ಲ ಕಟ್ ಮಾಡೋದು, ಹೊಲಿಯೋದು, ಹುಚ್ಚು ಅಂದರೆ ಹುಚ್ಚು ನನಗೆ ಟೈಲರಿಂಗಲ್ಲಿ. ಎಷ್ಟು ಬ್ಲೌಸಸ್ ಹೊಲ್ದಿದ್ದೀನೋ, ಎಷ್ಟು ಲಂಗ ದಾವಣಿ ಥರ ಹೊಲ್ದಿದ್ದೀನೋ, ಎಲ್ಲ ಹೊಲ್ದು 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 ಬೇರೆಯವ್ರಿಗೆ ಕೊಡೋದು. ನಾನು ಸಿಕ್ಕಾಪಟ್ಟೆ ದಾನ ಮಾಡಿಬಿಟ್ಟಿದ್ದೀನಿ. ಅಂದರೆ ನಾನು ಫಸ್ಟ್ ಡ್ರೆಸ್ಗಳು ಒಂದು ಇಟ್ಕೊಂಡಿಲ್ಲ ಬಿಡಿ, ನನಗೆ ಯಾವ್ದಾಗಲ್ವೋ ಅದು ಬೇರೆಯವ್ರಿಗೆ ಯೂಸ್ ಆಗುತ್ತೆ ಅಂತ ಹೊಸದಾಗಿದ್ರು ಪರವಾಗಿಲ್ಲ ಕೊಟ್ಬಿಟ್ಟಿದ್ದೀನಿ. ತುಂಬ ಬಟ್ಟೆಗಳನ್ನ ಕೊಟ್ಟಿದ್ದೀನಿ ಅವರು ಇವ್ರಿಗೆಲ್ಲ. ಬಟ್ ನೀನು ಇವತ್ತು ನೆನ್ಸ್ಕೋತಾರೆ, ನಾನು ಯಾರ್ಯಾರು ಕೊಟ್ಟಿದ್ದೀನಿ ಅವರೆಲ್ಲ ನನ್ನ ಬಟ್ಟೆ ಹಾಕೊಂಡಾಗ ನೋಡಿ ನೀನು ಬಟ್ಟೆ ಹಾಕೊಂಡಿದ್ದೀನಿ ಅಂತ ತೋರಿಸ್ತಾರೆ, ಅದೇ ಖುಷಿ ನನಗೆ. ಬಟ್ ಹಾಗೆಲ್ಲ ಬಟ್ಟೆ ಇಟ್ಕೊಂಡ್ರೆ ನಮಗಂತೂ ಆಗಲ್ಲ, ಅಟ್ಲೀಸ್ಟ್ ಅದನ್ನು ಇಟ್ಕೊಂಡು ಏನು ಯೂಸು ಅಂದ್ಬಿಟ್ಟು ನಾನು ಹೊಸ ಹೊಸ ಬಟ್ಟೆಗಳನ್ನೇ ಕೊಟ್ಬಿಡೋದು. ಟೈಲರಿಂಗ್ ಕಲ್ತಿದ್ದಂತೂ ತುಂಬ ಉಪಯೋಗ ಆಯಿತು. ನಾನು ಪ್ರೆಗ್ನೆನ್ಸಿಲೂ ಕೂಡ ನಾನು 9 ಮಂತ್ಸ್ ಇರೋ ಟೈಮಲ್ಲಿ ಕೂಡ ನಂಗೆ ಬೇಜಾರಾದಾಗೆಲ್ಲ ಹೋಗಿ ಹೋಗಿ ಟೈಲರಿಂಗಲ್ಲಿ ಕೂತ್ಕೊಂಡು ಬ್ಲೌಸ್ಗಳೆಲ್ಲ ಹೊಲ್ಕೋತಾ ಇದ್ದೆ. ತುಂಬ ಜನಕ್ಕೆ ಹೊಲ್ಕೊಟ್ಟಿದ್ದೀನಿ ಹಂಗೇನೋ. ಆಮೇಲೆ ಮದುವೆ ಆಯಿತು. ಮದುವೆ ಆದಮೇಲೆ ಮನೇಲೇ ನಂಗೆ ಬೇಕಾಗಿರೋ ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡ್ಕೋತಾ ಇದ್ದೆ. ಬೇರೆಯವ್ರಿಗೆ ಯಾರಿಗೂ ಕೊಟ್ಟು ಹೊಲ್ಸ್ಕೊಂಡಿಲ್ಲ ನಾನು ಇವತ್ತವರೆಗೂ. ಯಾರಿಗೂ ಕೊಟ್ಟು ಹೊಲ್ಸೇ ಇಲ್ಲ ನಾನು. ನಂಗೆ ಏನಾದರೂ ಬೇಕು ಅಂದಾಗ ನಾನೇ ಹೊಲ್ಕೋತಾ ಇದ್ದೆ. ಬಟ್ ಈ ಥರ ಆದಮೇಲೆ ಒಂದು 4 ವರ್ಷ ನಂದು ಮಿಷಿನು ಒಂದು ಮೂಲೆಯಲ್ಲೇ ಬಿದ್ದಿರ್ತಾಯಿತ್ತು. ಬಟ್ ಅವಾಗವಾಗ ಹೋಗೋದು, ಆಯಿಲ್ ಹಾಕೋದು, ಒಂಥರ ಕಣ್ಣಿಂದ ನೋಡೋಕೆ ಬೇಜಾರಾಗೋದು. ಕಾಲಿಂದ ತುಳಿದು ಈ ಮಿಷಿನ್ನ ನಾನು ಎಷ್ಟು ಬಟ್ಟೆ ಸ್ಟಿಚ್ ಮಾಡಿದೆ, ಬಟ್ ಇವತ್ತು ನನ್ನ ಕಾಲಿದ್ರೂ ವರ್ಕ್ ಆಗ್ತಿಲ್ವಲ್ಲ ಅಂತ ಬೇಜಾರಾಗೋದು. ಬಟ್ ಆ ಮಿಷಿನ್ ಹಿಂದೆ ತುಂಬ ಕತೆಗಳಿದೆ, ತುಂಬ ನೋವುಗಳಿದೆ. ಆಮೇಲೆ ಬಂದು ಇವಾಗ ಪವರ್ ಮಿಷಿನ್ನ ಅಟ್ಯಾಚ್ ಮಾಡಿಸಿದ್ದೀನಿ ಇವಾಗ, ಪವರ್ ಮೋಟ್ರು. ಸೊ ಬೇಕಂದರೆ ಹೊಲಿಗೆ ಹಾಕೋಬೋದು, ಬಟ್ ಅದು ಅಲ್ಲಿರೋ ವಸ್ತುಗಳೆಲ್ಲ ನೋಡಿಬಿಟ್ರೆ ಎಲ್ಲೂ ಹೊಲಿಗೆ ಹಾಕೋಕ್ಕೆ ಆಗಲ್ಲ. ನೋಡೋಣ, ಇನ್ನು ಬೇರೆ ಮನೆ ಏನಾದರೂ ಚೇಂಜ್ ಮಾಡ್ತೀನಾ ಏನು ಕತೆ ಅಂತ ಗೊತ್ತಿಲ್ಲ. ಮನೆಯೆಲ್ಲ ಹುಡುಕಿ ಹುಡುಕಿ ಸಾಕಾಯಿತು, ಮನೆ ಸಿಗ್ತಾ ಇಲ್ಲ. ಆಮೇಲೆ ವೀಲ್ ಚೇರಲ್ಲಿ ಇದ್ದೀವಿ ಅಂತಲೂ ಹಿಂದೆ ಮುಂದೆ ನೋಡ್ತಾರೆ ಜನ, ಯಾಕೆ ಹಂಗೆ ನೋಡ್ತಾರೆ ಗೊತ್ತಿಲ್ಲ. ಎಲ್ಲೋ ನಮ್ಗೆ ಅಡ್ಜಸ್ಟ್ ಆಗುವಂಥ ಓನರ್ಗಳು ಸಿಗಬೇಕು. ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಈ ಮನೆ ಯಾವಾಗ ಚೇಂಜ್ ಮಾಡ್ತೀನೋ ಅದು ಗೊತ್ತಿಲ್ಲ ನನಗೆ. ಇದಂತೂ ಚಿಕ್ಕ ಮನೆ, ಏನೂ ಇಟ್ಕೊಳಕ್ಕಾಗ್ತಿಲ್ಲ, ಓಡಾಡೋಕೆ ಕಷ್ಟ ಆಗುತ್ತೆ, ತುಂಬ ಆಗ್ತಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇರಬೇಕಷ್ಟೆ.